ಶ್ರೀ ರಾಘವೇಂದ್ರ ಭಟ್ ಸಿಬ್ಬಂದಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯವರು ಪ್ರಾರ್ಥನೆಯನ್ನ ನೆರವೇರಿಸಲು
ತಸ್ಯ ಪುತ್ರಾಃ.
ನೆರೆದಂತಹ ಎಲ್ಲ ಸಹಕಾರಿಗಳಿಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು. ಈ ವರ್ಷ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷ. ನಮ್ಮ ದೇಶದಲ್ಲಿ ನೆಹರೂರವರ ಜನ್ಮ ದಿನಾಂಕವಾದ ಇಂದು ಸತತವಾಗಿ ಏಳು ದಿವಸ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಉಡುಪಿ ಉಡುಪಿ ಜಿಲ್ಲಾ ಐವತ್ತು.
ಸಹ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಸಚಿವರಾದಂತಹ ಕೋಟ ಶ್ರೀನಿವಾಸ ಸ್ವತಃ ಸಹಕಾರಿ.
ಕರ್ನಾಟಕ ರಾಜ್ಯ ಸಹಕಾರಿ ಮಾರ್ಕೆಟ್ ಕೋಆಪರೇಟಿವ್ ಸೊಸೈಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಐವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಉದ್ಘಾಟನೆ ನಿರ್ದೇಶಕರಾದ ಸನ್ಮಾನ್ಯ ಕಿಶನ್ ಹೆಗಡೆ ಕೊಳಕೆಬೈಲವರೇ, ಬದುಕಿನಲ್ಲಿ ಮಹತ್ತರವಾದಂತಹ ಬದಲಾವಣೆಗಳಾಗಿವೆ. ಇನ್ನೂ ಕೂಡ ಸ್ವಲ್ಪ ಗೌರವ, ಸ್ವಲ್ಪ ವಿಶ್ವಾಸ, ನಂಬಿಕೆ ಇರುವಂತಹ ಬೆರಳೆಣಿಕೆ ಕ್ಷೇತ್ರಗಳಲ್ಲಿ ಒಂದು ಸಹಕಾರಿ ಕ್ಷೇತ್ರ ಒಂದು ಅನ್ನೋದನ್ನು ನಾವು ಆತ್ಮಸ್ಥೈರ್ಯದಿಂದ, ವಿಶ್ವಾಸದಿಂದ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಾವು ಅನೇಕ ಕಡೆಗಳಲ್ಲಿ ಬಿತ್ತಿದಂಥ ಬೀಜ ಬಿತ್ತಿದಂಥ ಬೀಜ ಆರು ಸಾವಿರದ ನಾನ್ನೂರ ಎಂಬತ್ತು ಸಹಕಾರಿ ಸಂಘಗಳಿವೆ. ಇದು ಸೇರಿದಂತೆ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ವಿಭಾಗದಲ್ಲಿ ಒಟ್ಟು ಮೂವತ್ನಾಲ್ಕು ಸಾವಿರದ ಮೂವತ್ತಾರು ಸಾವಿರದ ನಾನ್ನೂರ ಎಂಬತ್ತೊಂದು ಸಹಕಾರಿ ಸಂಘಗಳಿದ್ರೆ, ಅದರಲ್ಲಿ ಈಗ ಕೆಲಸವನ್ನು ಸಮರ್ಪಕವಾಗಿ ನಿರ್ವಹಿಸ್ತಾ ಇರುವಂತಹ ಸಂಸ್ಥೆಗಳು ಮೂವತ್ನಾಲ್ಕು ಸಾವಿರದ ಇಪ್ಪತ್ತೊಂದು. ಸುಮಾರು ಎರಡು ಸಾವಿರದ ಇನ್ನೂರ ಹನ್ನೆರಡು ಯಾವುದೋ ಒಂದು ಕಾರಣಕ್ಕೋಸ್ಕರ ನಿಷ್ಕ್ರಿಯ ಆಗಿವೆ. ಸುಮಾರು ಎರಡು ಸಾವಿರದ ಇನ್ನೂರ ನಲವತ್ತು ಒಂದು ರೀತಿಯ ಸಮಾಪನ ವ್ಯವಸ್ಥೆಯಲ್ಲಿದೆ. ಒಟ್ಟಾರೆ ಮೂವತ್ತಾರು ಸಾವಿರದ ನಾನ್ನೂರ ಎಂಬತ್ತು ಸಹಕಾರಿ ಸಂಸ್ಥೆಗಳಲ್ಲಿ ಬಹಳ ಗಾಬರಿ ಪಡುವಂಥದ್ದಲ್ಲ, ಮೂವತ್ನಾಲ್ಕು ಸಾವಿರದ ಇಪ್ಪತ್ತೊಂಬತ್ತು ಸಂಸ್ಥೆಗಳು ಸುಸಜ್ಜಿತವಾಗಿ ಜನರ ಮಧ್ಯೆ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಜನರ ಎಲ್ಲ ಬೇಕು ಬೇಡಗಳನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡುವಂಥ ಬಹಳ ಗೌರವದ ವ್ಯವಸ್ಥೆಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರಗಳಿದೆ ಅನ್ನುವಂಥದ್ದು ಬಹಳ ಹೆಮ್ಮೆ ಪಡಬೇಕಾದಂಥ ವಿಚಾರ ಅಂತ ನಾನು ಹೇಳ್ಕೊಡ್ತೇನೆ. ಅದರ ಜೊತೆಯಲ್ಲೇ ನಮ್ಮ ವೈದ್ಯನಾಥನ ವರದಿಯ ಕಾರ್ಯಪಡೆಯ ಒಂದು ವರದಿಯಿಂದಾಗಿ ಸುಮಾರು ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಪ್ರಾಥಮಿಕ ಕೃಷಿ ಪತ್ತಿನ ಒಂದು ಅಭಿವೃದ್ಧಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ, ಅದರ ಪುನಶ್ಚೇತನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ನಮ್ಮ ಪ್ರಾಥಮಿಕ ಪರಿಷತ್ತಿನ ಸಂಸ್ಥೆಗಳು ಇವತ್ತು ಆ ಪುನಶ್ಚೇತನದ ಪಟ್ಟಿಯಲ್ಲಿವೆ. ಹಾಗಾಗಿ ನಮ್ಮ ವೈದ್ಯನಾಥನ್ ಕಾರ್ಯಪಡೆಯ ವರದಿಯ ಆ ಕಾರ್ಯಪಡೆಯ ವರದಿಯಿಂದಾಗಿ ಆ ಇಷ್ಟು ಸಂಸ್ಥೆಗಳು ಪುನರ್ಚೇತನಗೊಂಡ್ರೆ ಮತ್ತೊಂದು ಹೊಸ ಚಾಲನೆ ಕೂಡ ನಮ್ಮ ಸಹಕಾರ.
ಕ್ಷೇತ್ರಕ್ಕೆ ಸಿಗಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಸ್ವಾಭಾವಿಕವಾಗಿ ನಾವೆಲ್ಲರೂ ಆಸೆ ಪಡುವಂಥದ್ದು ಏನಂದ್ರೆ, ಈ ಕ್ಷೇತ್ರದಲ್ಲಿ ಅಪಾರ ಪ್ರಮಾಣದಲ್ಲಿ ಮಹಿಳೆಯರು ಭಾಗವಹಿಸಬೇಕು. ಈ ಕ್ಷೇತ್ರದಲ್ಲಿ ಅಪಾರ ಪ್ರಮಾಣದಲ್ಲಿ ದುರ್ಬಲರು, ಹಿಂದುಳಿದ ವರ್ಗದವರು, ಪರಿಶಿಷ್ಟರು ಪಾಲ್ಗೊಳ್ಳಬೇಕು ಅನ್ನುವಂಥದ್ದು ಸರ್ಕಾರದ ಕನಸು. ನಮ್ಮ ನಿರೀಕ್ಷೆಗೆ ಮೀರಿ ನಮ್ಮ ನಿರೀಕ್ಷೆಗೆ ಮೀರಿ ಈ ಕ್ಷೇತ್ರದಲ್ಲಿ ಮಹಿಳೆಯರು ಮತ್ತು ದುರ್ಬಲರು ಪಾಲ್ಗೊಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಅನ್ನೋದಕ್ಕೆ ಸಾಕಷ್ಟು ಅಂಕಿಅಂಶಗಳು ನಮಗೆ ಸಿಗುತ್ತೆ. ಹಾಗಾಗಿ ಸಹಕಾರಿ ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿತವಾಗಿ, ಅತ್ಯಂತ ಶಕ್ತಿಶಾಲಿಯಾಗಿ, ಅತ್ಯಂತ ಪ್ರಾಮಾಣಿಕತೆಯಿಂದ, ಅತ್ಯಂತ ಶ್ರದ್ಧೆಯಿಂದ, ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡು ಕೆಲಸಗಳು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೆಮ್ಮೆ ಪಡ್ತೇನೆ. ಇದಕ್ಕೆಲ್ಲ ಯಾರು ಕಾರಣ ಕೇಳಿದ್ರೆ ಈ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ನೀವು ಕಾರಣರು ಅನ್ನುವಂಥ ಸತ್ಯವನ್ನ ಈ ಸಮಯದಲ್ಲಿ ನಾನು ಉಲ್ಲೇಖ ಮಾಡಲೇಬೇಕಾಗುತ್ತೆ.